ಜೈ ಹಿಂದ್ ಸ್ನೇಹಿತರೆ, ಮೊದಲ ಪ್ರಶ್ನೆ ಈ ರೀತಿ ಇದೆ. ಕೊಬ್ಬು ಸಂಪೂರ್ಣವಾಗಿ ಎಲ್ಲಿ ಜೀರ್ಣವಾಗುತ್ತೆ? ಮನುಷ್ಯನ ದೇಹದಲ್ಲಿ ಸಂಪೂರ್ಣವಾಗಿ ಕೊಬ್ಬು ಜೀರ್ಣವಾಗೋದು ಎಲ್ಲಿ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಎ ಸಣ್ಣ ಕರಳು, ಸ್ಮಾಲ್ ಇಂಟೆಸ್ಟೈನಲ್ಲಿ ಕೊಬ್ಬು ಸಂಪೂರ್ಣವಾಗಿ ಜೀರ್ಣವಾಗುತ್ತೆ. Option A is the right answer. Protein ಜೀರ್ಣಕ್ರಿಯೆ ಎಲ್ಲಿ ನಡೆಯುತ್ತೆ? ಮನುಷ್ಯನ ದೇಹದಲ್ಲಿ ಪ್ರೋಟೀನ್ನ ಜೀರ್ಣಕ್ರಿಯೆ ನಡೆಯೋದು ಜಠರದಲ್ಲಿ. Option C is the right answer. ಜಠರ is the right answer. ಜೀರ್ಣಕ್ರಿಯೆಯ ನಂತರ ಪ್ರೋಟೀನ್ ಏನಾಗಿ ಪರಿವರ್ತನೆ ಆಗುತ್ತೆ? ಜೀರ್ಣಕ್ರಿಯೆ ಆದಮೇಲೆ, ಜಠರದಲ್ಲಿ ಜೀರ್ಣಕ್ರಿಯೆ ಆದಮೇಲೆ ಪ್ರೋಟೀನ್ ಏನಾಗಿ ಪರಿವರ್ತನೆ ಆಗುತ್ತೆ ಅಂತೇಳಿ. ಸರಿಯಾದ ಉತ್ತರ ಜೀರ್ಣಕ್ರಿಯೆ ಆದ ನಂತರ ಪ್ರೋಟೀನ್ ಅಮೈನೋ ಆಮ್ಲವಾಗಿ ಪರಿವರ್ತನೆ ಆಗುತ್ತೆ. Option C is the right answer. ಬಾಯಿಯಲ್ಲಿ ಪಿಷ್ಟದ ಜೀರ್ಣಕ್ರಿಯೆ ಯಾವುದರಿಂದ ನಡೆಯುತ್ತೆ? ಸರಿಯಾದ ಉತ್ತರ ಪಿಟಲೈನ್ ಎನ್ನುವಂತಹ ಒಂದು ಆಮ್ಲದ ಮೂಲಕ ಬಾಯಿಯಲ್ಲಿ ಪಿಷ್ಟದ ಜೀರ್ಣಕ್ರಿಯೆ ನಡೆಯುತ್ತೆ. Option B is the right answer. ಶ್ವಾಸನಾಳವನ್ನು ಆಹಾರ ಪ್ರವೇಶಿಸುವುದನ್ನು ತಡೆಯುವುದು ಯಾವುದು? ನೋಡಿ, ಶ್ವಾಸನಾಳ ಮತ್ತು ಆಹಾರದ ಏನು ಅನ್ನನಾಳ ಇದೆಯಲ್ಲ, ಅನ್ನನಾಳ ಮತ್ತು ಶ್ವಾಸನಾಳದ ನಡುವೆ ಇರುವಂತಹ ಅಂಶ ಶ್ವಾಸನಾಳವನ್ನು ಆಹಾರ ಪ್ರವೇಶಿಸುವುದನ್ನು ತಡೆಯುತ್ತೆ. ಹಾಗಾದರೆ ತಡೆಯುವಂತಹ ಒಂದು ಅಂಶ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ಪೆರೆಂಕ್ಸ್. ಇದು ಶ್ವಾಸನಾಳವನ್ನು ಆಹಾರ ಪ್ರವೇಶಿಸದಂತೆ ತಡೆಯುತ್ತೆ. Option B is the right answer. ಜೀವಂತ ಜೀವಿಗಳಲ್ಲಿನ ಜೈವಿಕ ವೇಗ ವರ್ಧನೆಯನ್ನು ಈ ರೀತಿ ಕರೀತಾರೆ. ಸರಿಯಾದ ಉತ್ತರ ಕಿಣ್ವಗಳು ಅಂತೇಳಿ ಕರೀತಾರೆ. Option D is the right answer. ಜೀವಂತ ಜೀವಿಗಳಲ್ಲಿನ ಜೈವಿಕ ವೇಗವರ್ಧನೆ. ಬಾಯಿಯ ಲಾಲಾರಸ ಸ್ರವಿಕೆಯಿಂದ ಜೀರ್ಣವಾಗುವಂತಹ ಆಹಾರ ಘಟಕ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಪಿಷ್ಟ. ಬಾಯಿಯ ಲಾಲಾರಸದಿಂದ ಪಿಷ್ಟ ಇರುತ್ತಲ್ಲ, ಆಹಾರದಲ್ಲಿರುವಂಥ ಪಿಷ್ಟ ಇದೆಯಲ್ಲ, ಇದು ಜೀರ್ಣವಾಗುತ್ತೆ. ಪೆಪ್ಸಿನ್ ಯಾವ ಬಗೆಯ ಜೀರ್ಣವಾಗುವ ಕಿಣ್ವವಾಗಿದೆ? ಸರಿಯಾದ ಉತ್ತರ ಇದೊಂದು ಬಗೆಯ ಪ್ರೋಟೀನ್. ಇದು ಪೆಪ್ಸಿನ್ ಒಂದು ಬಗೆಯ ಪ್ರೋಟೀನ್ ಇದ್ದು ಇದು ಜೀರ್ಣವಾಗುವಂಥ ಕಿಣ್ವವಾಗಿದೆ. ಅಜೀರ್ಣಕ್ಕೆ ಚಿಕಿತ್ಸೆ ನೀಡಲು ಕೆಳಗಿನ ಯಾವುದನ್ನು ಬಳಸಲಾಗುತ್ತೆ? ಸರಿಯಾದ ಉತ್ತರ ಆಮ್ಲ ಶಾಮಕವನ್ನು ಬಳಸಲಾಗುತ್ತೆ. ಅಜೀರ್ಣಕ್ಕೆ ಚಿಕಿತ್ಸೆಯನ್ನು ನೀಡೋದಕ್ಕೆ ಆಮ್ಲ ಶಾಮಕವನ್ನು ಬಳಸಲಾಗುತ್ತೆ. Option A is the right answer. Pepsin ಇದು ಒಂದು ಬಗೆಯ ಯಾವುದು ಅಂತ ಕೇಳಿದ್ದಾರೆ. ಪೆಪ್ಸಿನ್ ಒಂದು ಏನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಇದೊಂದು ಕಿಣ್ವವಾಗಿದೆ. ಪೆಪ್ಸಿನ್ ಒಂದು ಬಗೆಯ ಕಿಣ್ವ. Option B is the right answer. ಜೀರ್ಣಕಾರಿ ರಸ ಉತ್ಪಾದನೆಗೆ ಹೊಟ್ಟೆಯನ್ನು ಉತ್ತೇಜಿಸುವಂತಹ ಹಾರ್ಮೋನ್ ಯಾವುದು? ಸರಿಯಾದ ಉತ್ತರ ಗ್ಯಾಸ್ಟ್ರಿನ್. ಗ್ಯಾಸ್ಟ್ರಿನ್ ಇದೆಯಲ್ಲ, ಇದು ಮನುಷ್ಯನ ದೇಹದಲ್ಲಿ ಎಸ್ಪೆಷಲಿ ಹೊಟ್ಟೆಯಲ್ಲಿ ಜೀರ್ಣಕಾರಿ ರಸ ಉತ್ಪಾದನೆಗೆ ಉತ್ತೇಜನವನ್ನು ಮಾಡುತ್ತೆ. Option A is the right answer. ಈ ಕೆಳಗಿನವುಗಳಲ್ಲಿ ಯಾವುದು ಜೀರ್ಣಾಂಗ ವ್ಯವಸ್ಥೆಯ ಭಾಗವಲ್ಲ? ಸರಿಯಾದ ಉತ್ತರ ಕಾರ್ನಿಯಾ ಇದೆಯಲ್ಲ, ಇದು ಕಣ್ಣಿನಲ್ಲಿ ಕಂಡುಬರುತ್ತೆ ಮತ್ತು ಇದು ಜೀರ್ಣಾಂಗ ವ್ಯವಸ್ಥೆಯ ಭಾಗ ಆಗಿರೋದಿಲ್ಲ.
ಈ ಕೆಳಗಿನವುಗಳಲ್ಲಿ ಯಾವುದು ಮಾನವ ವ್ಯವಸ್ಥೆಯಲ್ಲಿ ಜೀರ್ಣಕಾರಿ ಕಿಣ್ವ ಅಲ್ಲ? ಸರಿಯಾದ ಉತ್ತರ ಗ್ಯಾಸ್ಟ್ರಿನ್ ಇದೆಯಲ್ಲ, ಇದು ಜೀರ್ಣಕಾರಿ ಕಿಣ್ವ ಅಲ್ಲ. Option B is the right answer. ಮಾನವ ದೇಹದಲ್ಲಿ ಯಾವ ಭಾಗದಲ್ಲಿ ನೀರು ಮತ್ತು ಲವಣಗಳನ್ನು ಹೀರಲ್ಪಡುತ್ತೆ? ಸರಿಯಾದ ಉತ್ತರ ಮಾನವನ ದೇಹದಲ್ಲಿ ದೊಡ್ಡ ಕರುಳಿನಲ್ಲಿ ಆಹಾರದಲ್ಲಿರುವಂತಹ ನೀರು ಮತ್ತು ಲವಣವನ್ನು ಹೀರಲಾಗುತ್ತೆ. So option A is the right answer. ಆಹಾರ ಜೀರ್ಣಕ್ರಿಯೆಗೆ ಈ ಕೆಳಗಿನ ಯಾವುದು ಅತ್ಯಂತ ಅವಶ್ಯಕವಾಗಿದೆ? ಸರಿಯಾದ ಉತ್ತರ ಕಿಣ್ವಗಳು. ಕಿಣ್ವಗಳು ಮನುಷ್ಯನ ದೇಹದ ಆಹಾರ ಜೀರ್ಣಕ್ರಿಯೆಗೆ ಅತ್ಯಂತ ಅವಶ್ಯಕವಾಗಿದೆ. ಕಿಣ್ವಗಳು ಎಲ್ಲಿ ಕಂಡುಬರ್ತವೆ? ಇಂತಹ ಕಿಣ್ವಗಳು ಆಹಾರ ಜೀರ್ಣಕ್ರಿಯೆಗೆ ಅತ್ಯಂತ ಅವಶ್ಯಕವಾದ ಕಿಣ್ವಗಳು ಮನುಷ್ಯನ ದೇಹದಲ್ಲಿ ಅಥವಾ ಎಲ್ಲಿ ಕಂಡುಬರುತ್ತೆ ಅಂತೇಳಿ. ಸರಿಯಾದ ಉತ್ತರ ಇದು ಮಾನವನ ದೇಹದಲ್ಲಿ ಕಂಡುಬರುತ್ತೆ. Option B is the right answer. ಇದು ಆ್ಯಕ್ಚುಲಿ ಇನ್ಬಿಲ್ಟ್, ಮನುಷ್ಯನ ದೇಹದಲ್ಲಿ ಅದಾಗಿಯೇ ಇರುವಂಥದ್ದು. ಈ ಕೆಳಗಿನವುಗಳಲ್ಲಿ ಯಾವುದು ಜೀರ್ಣಕಾರಿ ಹಾರ್ಮೋನ್ ಆಗಿದೆ? ಸರಿಯಾದ ಉತ್ತರ gastrin. Option A is the right answer. ಇದೊಂದು ಹಾರ್ಮೋನ್ ಇದೆ ಆ್ಯಕ್ಚುಲಿ ಗ್ಯಾಸ್ಟ್ರಿನ್ ಅನ್ನೋದು. ಸಸ್ಯಾಹಾರಿ ಪ್ರಾಣಿಗಳಲ್ಲಿ ಕೊರತೆ ಇರುವ ಹಲ್ಲು ಯಾವುದು? ಸೊ ಸಸ್ಯಾಹಾರಿ ಹಲ್ಲು ಪ್ರಾಣಿಗಳಲ್ಲಿ ಈ ಹಲ್ಲಿನ ಕೊರತೆ ಇರುತ್ತೆ, ಅಂದರೆ ಈ ಹಲ್ಲು ಇರೋದಿಲ್ಲ ಅಂತೇಳಿ. ಸರಿಯಾದ ಉತ್ತರ ಮುಂದವಡೆ ಹಲ್ಲು ಇರೋದಿಲ್ಲ. Option D is the right answer. ಈ ಕೆಳಗಿನವುಗಳಲ್ಲಿ ಯಾವುದು ಜೀರ್ಣಾಂಗ ವ್ಯೂಹದ ಅತ್ಯಂತ ಉದ್ದವಾದ ಭಾಗವಾಗಿದೆ? ಸರಿಯಾದ ಉತ್ತರ ಸಣ್ಣ ಕರುಳು. ಸಣ್ಣ ಕರುಳು ಜೀರ್ಣಾಂಗ ವ್ಯವಸ್ಥೆಯಲ್ಲಿಯೇ ಅತ್ಯಂತ ಉದ್ದವಾದಂತಹ ಭಾಗವಾಗಿದೆ. Option C is the right answer. Trypsinogen ಎಂಬುದು ಯಾವ ಗ್ರಂಥಿ ಸ್ರವಿಸುವ ಒಂದು ಕಿಣ್ವವಾಗಿದೆ? ಸರಿಯಾದ ಉತ್ತರ ಮೇದೋಜೀರಕ ಗ್ರಂಥಿ ಸ್ರವಿಸುವಂಥ ಕಿಣ್ವವೇ trypsinogen. Option D is the right answer. ಮೊಸರಿಗೆ ಕಾರಣವಾದ ಬ್ಯಾಕ್ಟೀರಿಯಾ ಯಾವುದು? ಹಾಲು ಮೊಸರಾಗೋದಕ್ಕೆ ಯಾವ ಬ್ಯಾಕ್ಟೀರಿಯಾ ಕಾರಣ ಆಗುತ್ತೆ ಅಂತೇಳಿ. ಸರಿಯಾದ ಉತ್ತರ Lactobacillus. Option C is the right answer. Lactobacillus ಎನ್ನುವಂಥ ಬ್ಯಾಕ್ಟೀರಿಯಾ ಹಾಲು ಮೊಸರಾಗೋದಕ್ಕೆ ಕಾರಣವಾಗುತ್ತೆ. ಶ್ವಾಸಕೋಶವನ್ನು ಆವರಿಸಿರುವಂಥ ಹೊರ ಪೊರೆ ಯಾವುದು? ಸರಿಯಾದ ಉತ್ತರ pleura. Option B is the right answer. ಇದು ಶ್ವಾಸಕೋಶವನ್ನು ಆವರಿಸಿರುವಂತಹ ಹೊರ ಪೊರೆಯಾಗಿದೆ. ಈ ಕೆಳಗಿನ ಯಾವ ಕ್ರಿಯೆಯಿಂದ ನಿಧಾನವಾಗಿ ಕ್ಯಾಲೋರಿ ಅನ್ನೋದು ದಹಿಸುತ್ತೆ? ಸರಿಯಾದ ಉತ್ತರ ಮ್ಯಾರಥಾನ್ ಓಡೋದ್ರಿಂದ ನಿಧಾನವಾಗಿ ಕ್ಯಾಲೋರಿ ಕರಗುತ್ತೆ. ಸೊ ಇಲ್ಲಿ ಫುಟ್ಬಾಲ್ ಆಡೋದ್ರಿಂದ ಮತ್ತು ಜಿಮ್ ಮಾಡೋದ್ರಿಂದ ಬೇಗ ಬೇಗನೆ ಕ್ಯಾಲೋರಿ ಕರಗುತ್ತೆ. ಮ್ಯಾರಥಾನ್ ಓಡೋದ್ರಿಂದ ನಿಧಾನವಾಗಿ ಕ್ಯಾಲೋರಿ ದಹಿಸುತ್ತೆ. ಯಾವ ದೇಹದ ಕುಹರದಲ್ಲಿ, ದೇಹದ ಯಾವ ಕುಹರದಲ್ಲಿ ಶ್ವಾಸಕೋಶ ಇದೆ ಅಂತೇಳಿ. So the right answer is ಎದೆಗೂಡಿನ ಕುಹರದಲ್ಲಿ ಶ್ವಾಸಕೋಶ ಇರುವಂಥದ್ದು. ಸೊ ಶ್ವಾಸಕೋಶಕ್ಕೆ ಇದೊಂದು ರಕ್ಷಣಾ ಕವಚದಂತೆ ಎದೆಗೂಡು ಕೂಡ ಇರುತ್ತೆ.
ಮಾನವನ ಹೃದಯದ ಬಲಭಾಗವು ಯಾವ ರಕ್ತವನ್ನು ಪಡೆಯುತ್ತೆ? ಸರಿಯಾದ ಉತ್ತರ ಇದು ಅಶುದ್ಧ ರಕ್ತವನ್ನು ಪಡೆಯುತ್ತೆ ಮನುಷ್ಯನ ಹೃದಯದ ಬಲಭಾಗ. Option B is the right answer. Anaemia ಇದರ ಕೊರತೆಯಿಂದ ಉಂಟಾಗುತ್ತೆ. ಸರಿಯಾದ ಉತ್ತರ option D, vitamin B12. Vitamin B12 ಕೊರತೆಯಿಂದ ಅನಿಮಿಯಾ ಕಾಯಿಲೆ ಉಂಟಾಗುತ್ತೆ. Option D is the right answer. Vitamin C ಇದರ ರಾಸಾಯನಿಕ ಹೆಸರೇನು? ಸರಿಯಾದ ಉತ್ತರ ಆಪ್ಷನ್ ಸಿ ಆಸ್ಕಾರ್ಬಿಕ್ ಆಸಿಡ್ ಅಥವಾ ಆಸ್ಕಾರ್ಬಿಕ್ ಆಮ್ಲ. Option C is the right answer. ರಾಡಿ ನೀರಿನ ಶುದ್ಧೀಕರಣದ ಘಟಕದಿಂದ ಈ ರೀತಿ ಶುದ್ಧೀಕರಿಸಲಾಗುತ್ತೆ. ಸರಿಯಾದ ಉತ್ತರ ಆಪ್ಷನ್ ಎ ಗರಣೀಕರಣ. ಗರಣೀಕರಣ ಪ್ರಕ್ರಿಯೆಯಿಂದ ರಾಡಿ ನೀರಿನ ಶುದ್ಧೀಕರಣದ ಘಟಕದಿಂದ ಶುದ್ಧೀಕರಿಸಲಾಗುತ್ತೆ. ಈ ಕೆಳಗಿನವುಗಳಲ್ಲಿ ಯಾವುದು ಅನುವಂಶಿಕ ಕಾಯಿಲೆಯಾಗಿದೆ? ವ್ಯಕ್ತಿಯಿಂದ ವ್ಯಕ್ತಿಗೆ ವಂಶ ಪಾರಂಪರ್ಯವಾಗಿ ಬರುವಂಥ ಕಾಯಿಲೆ ಯಾವುದು ಅಂತೇಳಿ. ಸರಿಯಾದ ಉತ್ತರ ಬಣ್ಣ ಗುರುಡು. Option D is the right answer. ಹಾಲು ಮೊಸರಾಗುವುದು ಯಾವುದಕ್ಕೆ ಒಂದು ಉದಾಹರಣೆಯಾಗಿದೆ? ಸೊ ಇದು ಯಾವುದಕ್ಕೆ ಉದಾಹರಣೆ ಅಂತೇಳಿ. ಸರಿಯಾದ ಉತ್ತರ ಗರಣಿ ಕಟ್ಟೋದು. ನೋಡಿ, ಹಾಲು ಮೊಸರಾಗೋದು ಇದೆಯಲ್ಲ, ಹಾಲು ಮೊಸರಾಗುವ ಪ್ರಕ್ರಿಯೆಯ ಕಾರಣ ಲ್ಯಾಕ್ಟೋಬೆಸಿಲಸ್ ಎನ್ನುವಂಥ ಬ್ಯಾಕ್ಟೀರಿಯಾ. ಆವಾಗಲೇ ಹೇಳಿದಾಗೆ ಲ್ಯಾಕ್ಟೋಬೆಸಿಲಸ್ ಎನ್ನುವಂತಹ ಒಂದು ಬ್ಯಾಕ್ಟೀರಿಯಾ. ಸೊ ಹಾಲು ಮೊಸರಾಗುವುದು ಗರಣಿ ಕಟ್ಟುವಿಕೆಗೆ ಉದಾಹರಣೆಯಾಗಿದೆ. Option D is the right answer. ಮನುಷ್ಯನಿಗೆ ಆಗುತ್ತಿರುವ ವಿಟಮಿನ್ ಡಿ ಯಾವುದರಲ್ಲಿ ಲಭ್ಯವಿದೆ? ಸೊ ಮನುಷ್ಯನಿಗೆ ಅಗತ್ಯವಿರುವಂತಹ ವಿಟಮಿನ್ ಡಿ ಇದೆಯಲ್ಲ, ಇದು ಯಾವುದರಲ್ಲಿ ನಮಗೆ ಸಿಗುತ್ತೆ ಅಂತೇಳಿ. ಸೊ the right answer ಇದು ಸೂರ್ಯನ ಬೆಳಕಲ್ಲಿ ಸಿಗುವಂಥದ್ದು. ಕಾರ್ಬೋಹೈಡ್ರೇಟ್ ಹೇರಳವಾಗಿರುವ ಸಸ್ಯದ ಭಾಗ ಯಾವುದು? ಸರಿಯಾದ ಉತ್ತರ ಆಲೂಗಡ್ಡೆ. ಆಲೂಗಡ್ಡೆಯಲ್ಲಿ ಅತ್ಯಂತ ಅಧಿಕವಾಗಿ ಹೆಚ್ಚಾಗಿ ಕಾರ್ಬೋಹೈಡ್ರೇಟ್ ಸಿಗುತ್ತೆ. Option A is the right answer. Fluorosis ಎನ್ನುವಂಥ ಕಾಯಿಲೆ ಯಾವುದರ ಒಂದು ಕಾಯಿಲೆ ಆಗಿದೆ? ಯಾವುದಕ್ಕೆ ರಿಲೇಟೆಡ್ ಆಗಿರುವಂಥ ಕಾಯಿಲೆ ಆಗಿದೆ? ಸರಿಯಾದ ಉತ್ತರ ಇದು ಮೂಳೆ ಮತ್ತು ಹಲ್ಲಿಗೆ ರಿಲೇಟೆಡ್ ಆಗಿರುವಂಥ ಕಾಯಿಲೆ. ಆ್ಯಕ್ಚುಲಿ ಫ್ಲೋರೈಡ್ ವಾಟರ್ನ ಸೇವನೆಯಿಂದಾಗಿ, ಫ್ಲೋರೈಡ್ ವಾಟರ್ನ ಬಳಕೆಯಿಂದಾಗಿ ಅದನ್ನು ಕುಡಿಯೋದ್ರಿಂದ ಈ ಫ್ಲೋರೋಸಿಸ್ ಎನ್ನುವಂಥ ಕಾಯಿಲೆ ಬರುತ್ತೆ. ಸೊ ಫ್ಲೋರೋಸಿಸ್ ಕಾಯಿಲೆ ಇದೆಯಲ್ಲ, ಇದು ಹಲ್ಲು ಹಳದಿ ಆಗುತ್ತೆ, ನ್ಯಾಚುರಲ್ ಆಗಿರುವಂಥ ಹಲ್ಲು ಹಳದಿ ಬಣ್ಣಕ್ಕೆ ತಿರುಗುತ್ತೆ ಮತ್ತು ಮೂಳೆ ವೀಕ್ ಆಗುತ್ತೆ, ಬೆನ್ನು ಮೂಳೆ ಬಾಗೋದು, ಕಾಲಿನ ಮೂಳೆಗಳು ಬಾಗುವಂಥ ಕಾಯಿಲೆ ಇದು ಫ್ಲೋರೋಸಿಸ್ ಕಾಯಿಲೆ. ನಿಕೋಟಿನ್ ಆಸಿಡ್ ಕೊರತೆಯು ಮನುಷ್ಯರಲ್ಲಿ ಯಾವ ಕಾಯಿಲೆಯನ್ನು ಉಂಟು ಮಾಡುತ್ತೆ? ಸರಿಯಾದ ಉತ್ತರ ನಿಕೋಟಿನ್ ಆಸಿಡ್ ಕೊರತೆ ಪೆಲಗ್ರಾ ಎನ್ನುವಂಥ ಕಾಯಿಲೆಯನ್ನು ಉಂಟು ಮಾಡುತ್ತೆ. Option A is the right answer. ಕಬ್ಬಿಣ ಅಂಶದ ಕೊರತೆಯಿಂದ ಯಾವ ರೀತಿಯ ತೊಂದರೆ ಉಂಟಾಗುತ್ತೆ? ಸೊ ಮನುಷ್ಯನ ದೇಹದಲ್ಲಿ ಕಬ್ಬಿಣದ ಅಂಶದ ಕೊರತೆ ಆದರೆ ರಕ್ತಹೀನತೆ ಉಂಟಾಗುತ್ತೆ. Option A is the right answer.
ಕೊಲೆಸ್ಟ್ರಾಲ್ ಎಂಬುದು ಒಂದು ಏನಾಗಿದೆ ಅಂತೇಳಿ. ಸೊ ಕೊಲೆಸ್ಟ್ರಾಲ್ ಎನ್ನುವುದು ಪ್ರಾಣಿಗಳ ಕೊಬ್ಬಿನಲ್ಲಿ ಕಂಡುಬರುವಂತಹ ಆಲ್ಕೋಹಾಲ್, ಕೊಬ್ಬುಯುಕ್ತ ಆಲ್ಕೋಹಾಲ್ ಆಗಿದೆ ಇದು. Option B is the right answer. Fahrenheit ಸ್ಕೇಲ್ನಲ್ಲಿ ನೀರಿನ ಕುದಿಯುವ ಬಿಂದು ಎಷ್ಟು? ಸರಿ ಉತ್ತರ ಫ್ಯಾರನೈಟ್ ಸ್ಕೇಲ್ನಲ್ಲಿ ನೀರಿನ ಕುದಿಯುವ ಬಿಂದು 212 degree Fahrenheit. Option D is the right answer. ಅದೇ ಸೆಲ್ಸಿಯಸ್ನಲ್ಲಿ 100 ಡಿಗ್ರಿ ಸೆಲ್ಸಿಯಸ್ ಅಂತ ನಾವು ಹೇಳ್ತೀವಿ ನೀರಿನ ಕುದಿಯುವ ಬಿಂದು. ಅದೇ ಫ್ಯಾರನೈಟ್ ಸ್ಕೇಲ್ನಲ್ಲಿ 212 ಡಿಗ್ರಿ ಫ್ಯಾರನೈಟ್ ಅಂತ ಕರಿತೀವಿ. Option D is the right answer. ಮತ್ತು ಫ್ಯಾರನೈಟ್ ಸ್ಕೇಲ್ ಇದೆಯಲ್ಲ, ಇದನ್ನು ವೈದ್ಯಕೀಯ ಉಷ್ಣತಾ ಮಾಪಕದಲ್ಲಿ ಬಳಸಲಾಗುತ್ತೆ. ಹೆಚ್ಚು ಕ್ಯಾಲೋರಿಗಳನ್ನು ಹೊಂದಿರುವಂತಹ ಪೋಷಕಾಂಶ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಕೊಬ್ಬು. ಸಿ ವಿಟಮಿನ್ ಕೆಳಗಿನ ಯಾವುದರಲ್ಲಿ ಕಂಡುಬರುತ್ತೆ? ಸರಿಯಾದ ಉತ್ತರ ಕಿತ್ತಳೆ ಹಣ್ಣು ಮತ್ತು ನಿಂಬೆ ರಸ. ಸಾಮಾನ್ಯವಾಗಿ ಹುಳಿಯಿಂದ ಆವರಿಸಿರುವಂತಹ ಹಣ್ಣು ಮತ್ತು ತರಕಾರಿಗಳಲ್ಲಿ ಸಿ ವಿಟಮಿನ್ ಇರುತ್ತೆ. ಎಸ್ಪೆಷಲಿ ನಿಂಬೆಹಣ್ಣು ಮತ್ತು ನಿಂಬೆ ರಸದಲ್ಲಿ, ಈ ಒಂದು ಕಿತ್ತಳೆ ಹಣ್ಣಿನಲ್ಲೂ ಕೂಡ ವಿಟಮಿನ್ ಸಿ ಇರುತ್ತೆ. ಕುದುರೆ ಮಸಾಲೆ ಸೊಪ್ಪಿದೆಯಲ್ಲ, ಇದು ಯಾವುದಕ್ಕೆ ಉದಾಹರಣೆಯಾಗಿದೆ? ಸರಿಯಾದ ಉತ್ತರ ಇದು ವಿಟಮಿನ್ಗೆ ಉದಾಹರಣೆಯಾಗಿದೆ. Option A is the right answer. ಈ ಕೆಳಗಿನ ಜೋಡಿಗಳಲ್ಲಿ ಯಾವುದು ತಪ್ಪಾಗಿದೆ? ಸರಿಯಾದ ಉತ್ತರ vitamin D. Vitamin D actually ಇದೆಯಲ್ಲ, ಇದು ತಪ್ಪಾಗಿರುವಂಥದ್ದು, ಚರ್ಮ ರೋಗಕ್ಕೆ ಕಾರಣ ಆಗುತ್ತೆ ಅಂತೇಳಿ. ಆ್ಯಕ್ಚುಲಿ ವಿಟಮಿನ್ ಸಿ ಕೊರತೆಯಿಂದ ಸ್ಕರ್ವಿ ರೋಗ, ವಿಟಮಿನ್ ಎ ಕೊರತೆಯಿಂದ ರಾತ್ರಿ ಕುರುಡು, ವಿಟಮಿನ್ ಬಿ ಕೊರತೆಯಿಂದ ಬೆರಿಬೆರಿ ರೋಗ ಬರುತ್ತೆ. ವಿಟಮಿನ್ ಡಿ ಕೊರತೆಯಿಂದ ಚರ್ಮ ರೋಗ ಬರೋದಿಲ್ಲ. ತಾಯಿಯ ಹಾಲಿನಲ್ಲಿ ಸಕ್ಕರೆಯ ರೂಪದಲ್ಲಿ ಇರುವುದು ಏನು? So the right answer is lactose. ತಾಯಿಯ ಎದೆ ಹಾಲಿನಲ್ಲಿ ಸಕ್ಕರೆಯ ರೂಪದಲ್ಲಿರುವಂಥದ್ದು lactose. Option B is the right answer. ಹಸುವಿನ ಹಾಲು ತೆಳು ಹಳದಿ ಬಣ್ಣ ಹೊಂದಲು ಕಾರಣ ಅದರಲ್ಲಿರುವಂತಹ ಒಂದು ಯಾವ ಒಂದು ಅಂಶ? ಸೊ ಹಸುವಿನ ಹಾಲು ತೆಳು ಹಳದಿ ಬಣ್ಣದಲ್ಲಿರೋದಕ್ಕೆ ಕಾರಣ ಅದರಲ್ಲಿರುವಂಥ ಯಾವ ಅಂಶ ಅಂದರೆ ನೋಡಿ, ಆಪ್ಷನ್ಸ್ ಈ ರೀತಿ ಇದೆ: ರೈಬ್ಲೋಫ್ಲವಿನ್, ಸ್ಯಾಂಥೋಫಿಲ್, ಫ್ರಾಕ್ಟೋಸ್ ಮತ್ತು ಗ್ಲೂಕೋಸ್. ಸೊ ಹಸುವಿನ ಹಾಲಿನಲ್ಲಿ ತೆಳು ಹಳದಿ ಬಣ್ಣ ಹೊಂದಿರುವಂತಹ, ಅದಕ್ಕೆ ತೆಳು ಹಳದಿ ಬಣ್ಣ ಹೊಂದಕ್ಕೂ ಕಾರಣ ಏನಂತ ಕೇಳಿದ್ರೆ, so the right answer is ಇದಕ್ಕೆ ಕ್ಸಾಂಥೋಫಿಲ್ ಅಂತೇಳಿ. Option B is the right answer. Xanthophyll, option B is the right answer. Osteoporosis ಕಾಯಿಲೆ ಇದು ಯಾವ ಲವಣಾಂಶದ ಕೊರತೆಯಿಂದ ಬರುತ್ತೆ? So right answer is calcium ಕೊರತೆಯಿಂದ ಆಸ್ಟಿಯೋಪೊರೋಸಿಸ್ ಎನ್ನುವಂಥ ಕಾಯಿಲೆ ಬರುತ್ತೆ. Option B is the right answer. Vitamin A ಕೊರತೆಯಿಂದ ಈ ಕಾಯಿಲೆ ಬರುತ್ತೆ. ಸೊ ವಿಟಮಿನ್ ಎ ಕೊರತೆಯಿಂದ ಇರುಳು ಕುರುಡು ಅಥವಾ ರಾತ್ರಿ ಕುರುಡು ಕಾಯಿಲೆ ಬರುತ್ತೆ. ರಾತ್ರಿ ಕಣ್ಣು ಕಾಣದೇ ಇರುವಂಥ ಒಂದು ಪರಿಸ್ಥಿತಿ, ರಾತ್ರಿ ಕುರುಡು ಬರುತ್ತೆ ವಿಟಮಿನ್ ಎ ಕೊರತೆಯಿಂದ. ಕೆಳಗಿನವುಗಳಲ್ಲಿ ಯಾವುದು ನೀರಿನಲ್ಲಿ ಕರಗುವ ಜೀವಸತ್ವವಾಗಿದೆ? ಸರಿಯಾದ ಉತ್ತರ ವಿಟಮಿನ್ ಬಿ. ವಿಟಮಿನ್ ಬಿ ಇದೆಯಲ್ಲ, ಇದು ನೀರಿನಲ್ಲಿ ಕರಗುವಂಥ ಜೀವಸತ್ವ. Option B is the right answer.
ಈ ಕೆಳಗಿನವುಗಳಲ್ಲಿ ಯಾವುದು ವಿಕಿರಣ ಪಟುತ್ವ ಖನಿಜ ಆಗಿರೋದಿಲ್ಲ? ಸರಿಯಾದ ಉತ್ತರ ಸಯನೈಟ್ ಇದೆಯಲ್ಲ, ಸಯನೈಟ್ ಅಥವಾ ಕಯನೈಟ್ ಇದೆಯಲ್ಲ, ಇದು ವಿಕಿರಣ ಪಟುತ್ವ ಹೊಂದಿರುವಂಥ ಖನಿಜ ಅಲ್ಲ. ವಿಟಮಿನ್ ಡಿ ಕೊರತೆಯು ಇದರ ಹೀರಿಕೊಳ್ಳುವಿಕೆಯ ಕೊರತೆಗೆ ದಾರಿ ಮಾಡಿಕೊಡುತ್ತೆ. ಸರಿಯಾದ ಉತ್ತರ ಕ್ಯಾಲ್ಸಿಯಂ ಹೀರಿಕೆಯ ಕೊರತೆಗೆ ದಾರಿ ಮಾಡಿಕೊಡುತ್ತೆ. ಆ ಕಾರಣಕ್ಕಾಗಿ ಮೂಳೆಗಳು ವೀಕ್ ಆಗ್ತಾ ಹೋಗ್ತವೆ. ರೆಡ್ ರಿಬ್ಬನ್ ಎಕ್ಸ್ಪ್ರೆಸ್ ಕೆಳಗಿನ ಯಾವ ರೋಗಕ್ಕೆ ಸಂಬಂಧಿಸಿದೆ? ಆ್ಯಕ್ಚುಲಿ ಇದು ಏಡ್ಸ್ ರೋಗಕ್ಕೆ ಸಂಬಂಧಿಸಿದ್ದು. ರೆಡ್ ರಿಬ್ಬನ್ ಎಕ್ಸ್ಪ್ರೆಸ್ ಅನ್ನೋದು ಒಂದು ಟ್ರೈನ್. ಇದು ಏಡ್ಸ್ ರೋಗದ ಕುರಿತಾಗಿ ಅವೇರ್ನೆಸ್ಸನ್ನು ಮೂಡಿಸೋದಕ್ಕೆ, ಅವೇರ್ನೆಸ್ಸನ್ನು ಜನರಲ್ಲಿ ಮೂಡಿಸೋದಕ್ಕೆ ಈ ರೆಡ್ ರಿಬ್ಬನ್ ಎಕ್ಸ್ಪ್ರೆಸ್ಸನ್ನು ಬಿಡಲಾಯಿತು. ಏಡ್ಸ್ ರೋಗದ ರಿಲೇಟೆಡ್ ಇದು. ಎಬೋಲಾ ಸೋಂಕು ಯಾವುದರಿಂದ ಉಂಟಾಗುತ್ತೆ? ಸರಿಯಾದ ಉತ್ತರ ಇದು ವೈರಾಣುವಿನಿಂದ ಉಂಟಾಗುವಂಥದ್ದು, ಎಬೋಲಾ ವೈರಸ್ನಿಂದ ಉಂಟಾಗುತ್ತೆ. Option C is the right answer. ಶರೀರದ ಯಾವ ಭಾಗಕ್ಕೆ ಗ್ಲುಕೋಮಾ ಎನ್ನುವಂಥ ಕಾಯಿಲೆ ಬರುತ್ತೆ? ಸರಿಯಾದ ಉತ್ತರ ಕಣ್ಣಿಗೆ ಬರುವಂಥ ಕಾಯಿಲೆ ಇದು glaucoma. So option D is the right answer. ಸಾಮಾನ್ಯ ಪರಿಸ್ಥಿತಿಯಲ್ಲಿ ಎಷ್ಟು ಹೊತ್ತಿಗೆ ಒಮ್ಮೆ ನಾವು ಕಣ್ಣನ್ನು ಮಿಟುಕಿಸ್ತೀವಿ? ಸಾಮಾನ್ಯವಾಗಿ ಎಷ್ಟು ಸಮಯಕ್ಕೆ ಒಂದು ಸಾರಿ ನಾವು ಕಣ್ಣನ್ನು ಮಿಟುಕಿಸ್ತೀವಿ ಅಂದರೆ 6 ಸೆಕೆಂಡಿಗೆ ಒಮ್ಮೆ. Option B is the right answer. ಈ ಕಣ್ಣಿನ ಈ ರಚನೆ ಮಾನವನ ಕಣ್ಣಿನ ಬಣ್ಣವನ್ನು ನಿರ್ಧರಿಸುತ್ತೆ. ಕಣ್ಣಿನಲ್ಲಿರುವಂತಹ ಐರಿಸ್ ಇದೆಯಲ್ಲ, ಇದು ಮಾನವನ ಕಣ್ಣಿನ ಬಣ್ಣ. ಕೆಲವೊಬ್ಬರ ಕಣ್ಣುಗಳು ಕಪ್ಪು ಬಣ್ಣದಲ್ಲಿ, ಕೆಲವೊಬ್ಬರದ್ದು ನೀಲಿ ಬಣ್ಣದಲ್ಲಿ, ಕೆಲವೊಬ್ಬರದ್ದು ಗ್ರೀನಿಶ್ ಕಲರ್, ರೆಡ್ಡಿಶ್ ಕಲರ್ ರೀತಿ ಚೇಂಜ್ ಆಗುತ್ತಲ್ಲ. ಸೊ ಇದಕ್ಕೆ ಕಾರಣ ಮನುಷ್ಯನ ಕಣ್ಣಿನಲ್ಲಿರುವಂಥ ಐರಿಸ್ ಆಗಿದೆ. ಕೇಂದ್ರೀಯ ಚರ್ಮ ಸಂಶೋಧನಾ ಸಂಸ್ಥೆ ಈ ಕೆಳಗಿನ ಯಾವ ಸ್ಥಳದಲ್ಲಿದೆ? ಸರಿಯಾದ ಉತ್ತರ ಇದು ಚೆನ್ನೈನಲ್ಲಿ ಇರುವಂಥದ್ದು. ತಮಿಳುನಾಡಿನ ಚೆನ್ನೈನಲ್ಲಿ ಕೇಂದ್ರೀಯ ಚರ್ಮ ಸಂಶೋಧನಾ ಸಂಸ್ಥೆ ಇದೆ. ಕೆಳಗಿನ ಯಾವುದರ ಕೊರತೆಯಿಂದಾಗಿ ಕೆಂಪು ಬಣ್ಣದ ಕೂದಲು ಮತ್ತು ಕಿತ್ತಳೆ ಬಣ್ಣದ ಚರ್ಮವನ್ನು ನೀಡುತ್ತೆ ಅಂತೇಳಿ. ಸರಿಯಾದ ಉತ್ತರ ಪ್ರೋಟೀನ್ ಮತ್ತು ಅಮೈನೋ ಆಮ್ಲಗಳ ಕೊರತೆಯಿಂದ ಮನುಷ್ಯನ ಕೂದಲು ಕೆಂಪು ಬಣ್ಣಕ್ಕೂ ತಿರುಗುತ್ತೆ ಮತ್ತು ಬಣ್ಣ ಕಿತ್ತಳೆ ಬಣ್ಣಕ್ಕೆ ತಿರುಗುತ್ತೆ, ಚರ್ಮ ಕಿತ್ತಳೆ ಬಣ್ಣಕ್ಕೆ ತಿರುಗುತ್ತೆ. ಮಾನವನ ದೇಹವನ್ನು ಚರ್ಮದ ಮೂಲಕ ಪ್ರವೇಶಿಸುವಂತಹ ಹುಳು ಯಾವುದು? ಸರಿಯಾದ ಉತ್ತರ ಮಾನವನ ದೇಹವನ್ನು ಚರ್ಮದ ಮೂಲಕ ದುಂಡು ಹುಳುಗಳು ಪ್ರವೇಶಿಸುತ್ತವೆ. Option C is the right answer. Myopia ಎಂಬ ಕಾಯಿಲೆ ಯಾವುದರ ಸಂಪರ್ಕವನ್ನು ಮಯೋಫಿಯಾ ಅನ್ನೋದು ಯಾವುದರ ಸಂಪರ್ಕವನ್ನು ಹೊಂದಿರುವಂಥದ್ದು? ಸರಿಯಾದ ಉತ್ತರ ಇದು ಕಣ್ಣುಗಳಲ್ಲಿ ಸಂಪರ್ಕವನ್ನು ಹೊಂದಿರುತ್ತೆ ಮಯೋಫಿಯಾ. ಚರ್ಮದ ವರ್ಣಕ, ಚರ್ಮದ ಬಣ್ಣಕ್ಕೆ ಕಾರಣ ಏನು ಅಂತೇಳಿ. ಸರಿಯಾದ ಉತ್ತರ ಮೆಲನೋಸೈಟ್ಸ್. ಮೆಲನೋಸೈಟ್ಸುಗಳು ಚರ್ಮದ ಬಣ್ಣಕ್ಕೆ ಕಾರಣ. ಇದಕ್ಕೆ ಮೆಲಾನಿನ್ ಅಂತ ಕೂಡ ಕರಿತೀವಿ. ಚರ್ಮದ ಬಣ್ಣಕ್ಕೆ ಕಾರಣವಾಗುವಂಥ ಒಂದು ವಸ್ತು ಇದು ಮೆಲಾನಿನ್. ಇದಕ್ಕೆ ಮೆಲಾನೋಸೈಟ್ ಅಂತ ಕೂಡ ಕರಿತೀವಿ.
ಸೈನಟಿಸ್ ಎನ್ನುವುದು ದೇಹದ ಯಾವ ಭಾಗವನ್ನು ಪರಿಣಾಮ ಬೀರುತ್ತೆ? ಸರಿಯಾದ ಉತ್ತರ ಮೂಗಿಗೆ ಸಂಬಂಧಪಟ್ಟಂಥ ರಿಲೇಟೆಡ್ ಕಾಯಿಲೆ ಇದು ಸೈನಟಿಸ್ ಅನ್ನೋದು. Option B is the right answer. ಕೆಳಗಿನವುಗಳಲ್ಲಿ ಯಾವುದು ಮಾನವರಲ್ಲಿ ದೊಡ್ಡ ಜೀರ್ಣಕಾರಿ ಗ್ರಂಥಿಯಾಗಿದೆ? ಸರಿಯಾದ ಉತ್ತರ ಮೇದೋಜೀರಕ ಗ್ರಂಥಿ. ಇದು ಮನುಷ್ಯನ ದೇಹದಲ್ಲಿಯೇ ಅತ್ಯಂತ ದೊಡ್ಡ ಜೀರ್ಣಕಾರಿ ಗ್ರಂಥಿಯಾಗಿದೆ. ಚರ್ಮ ಯಾವ ರೀತಿಯ ಅಂಗಾಂಶಗಳಿಗೆ ಉದಾಹರಣೆಯಾಗಿದೆ? ಸರಿಯಾದ ಉತ್ತರ ಇದು ಎಪಿಥೀಲಿಯಂ ಅಂಗಾಂಶಕ್ಕೆ ಉದಾಹರಣೆಯಾಗಿದೆ. Option A is the right answer. ಮಾನವರಲ್ಲಿ ದಪ್ಪ ಚರ್ಮವು ಎಲ್ಲಿ ಕಂಡು ಬರುತ್ತೆ? ಸರಿಯಾದ ಉತ್ತರ ಮನುಷ್ಯನ ದೇಹದಲ್ಲಿ ಅಂಗೈನಲ್ಲಿ ದಪ್ಪನಾದ ಚರ್ಮ ಕಂಡುಬರುತ್ತೆ. Option A is the right answer. ಕೆಳಗಿನವುಗಳಲ್ಲಿ ಯಾವುದು ಪ್ರಾಣಿಗಳಲ್ಲಿ ಚರ್ಮ, ಸ್ನಾಯುಗಳು, ಕೂದಲು ಮತ್ತು ಉಗುರುಗಳನ್ನು ರೂಪಿಸುವ ವಸ್ತುವನ್ನು ರೂಪಿಸುತ್ತವೆ? ಸರಿಯಾದ ಉತ್ತರ protein. Option A is the right answer. ಮಾನವ ದೇಹದಲ್ಲಿ ಅತಿ ದೊಡ್ಡ ಅಂಗ ಯಾವುದು? ಸರಿಯಾದ ಉತ್ತರ ಚರ್ಮ. ಚರ್ಮ ಮನುಷ್ಯನ ದೇಹದಲ್ಲಿ ಅತ್ಯಂತ ದೊಡ್ಡ ಅಂಗ. Option C is the right answer. ಮನುಷ್ಯನ ಚರ್ಮದ ಬಗೆಗಿನ ಅಧ್ಯಯನಕ್ಕೆ, ಮನುಷ್ಯನ ದೇಹದ ಚರ್ಮದ ಅಧ್ಯಯನಕ್ಕೆ ಸಂಬಂಧಿಸಿದಂತಹ ಶಾಖೆ ಯಾವುದು? ಸರಿಯಾದ ಉತ್ತರ dermatology. Option D is the right answer. Lacrimal ಗ್ರಂಥಿಗಳು ಮನುಷ್ಯನ ದೇಹದ ಎಲ್ಲಿ ಕಂಡು ಬರ್ತವೆ, ಎಲ್ಲಿ ನೆಲೆಗೊಂಡಿವೆ ಅಂತೇಳಿ. ಸರಿಯಾದ ಉತ್ತರ ಕಣ್ಣಿನ ಕುಹರ ಭಾಗದಲ್ಲಿ ಲ್ಯಾಕ್ರಿಮಲ್ ಗ್ರಂಥಿಗಳು ಕಾಣಿಸ್ತವೆ. ಬೆವರುವಿಕೆಯ ಮುಖ್ಯ ಅನುಕೂಲ ಏನು? ಮನುಷ್ಯ ಆಗಾಗ್ಗೆ ಬೆವರ್ತಾನೆ. ಈ ಬೆವರುವಿಕೆಯಿಂದ ಮನುಷ್ಯನಿಗಾಗುವಂಥ ಪ್ರಮುಖ ಉಪಯೋಗ ಏನು ಕೇಳಿದ್ರೆ ಸರಿಯಾದ ಉತ್ತರ ದೇಹದ ಉಷ್ಣತೆಯನ್ನು ನಿಯಂತ್ರಿಸುವುದು. Option C is the right answer. ಚರ್ಮದ ಹೊರಗಿನ ಪದರಕ್ಕೆ ಏನಂತೇಳಿ ಕರಿತೀವಿ? ಸರಿಯಾದ ಉತ್ತರ ಚರ್ಮದ ಹೊರಗಿನ ಪದರ epidermis. Option A is the right answer. ಮಾನವನ ಕಣ್ಣಿನ ಯಾವ ಭಾಗವು ಕಣ್ಣಿಗೆ ಪ್ರವೇಶಿಸುವ ಬೆಳಕಿನ ಪ್ರಮಾಣವನ್ನು ನಿಯಂತ್ರಿಸುತ್ತದೆ? ಸರಿಯಾದ ಉತ್ತರ pupil. Option A is the right answer. Pupil, option A is the right answer. ಕಣ್ಣುಗುಡ್ಡೆಯ ಗೋಡೆಯನ್ನು ಬೆಂಬಲಿಸುವಂತಹ ಕಣ್ಣಿನ ಹೊರಗಿನ ಬಿಳಿ ಭಾಗವನ್ನು ಏನಂತೇಳಿ ಕರಿತೀವಿ? ಸರಿಯಾದ ಉತ್ತರ ಸ್ಕ್ಲೀರಾ ಅಂತೇಳಿ ಕರಿತೀವಿ. Option B is the right answer. ಮಾನವನ ಕಣ್ಣಿನಲ್ಲಿ ಬಣ್ಣಗಳ ನಡುವೆ ವ್ಯತ್ಯಾಸವನ್ನು ಗುರುತಿಸುವ ಜೀವಕೋಶಗಳು ಯಾವುದು? ಬೇರೆ ಬೇರೆ ಬಣ್ಣಗಳ ನಡುವಿನ ವ್ಯತ್ಯಾಸವನ್ನು ಗುರುತಿಸುವಂತಹ ಜೀವಕೋಶಗಳು ಯಾವುದು ಕೇಳಿದ್ರೆ ಶಂಕುಗಳು. Option B is the right answer.
ಮೂಗು ಮತ್ತು ಘ್ರಾಣ ಅಂಗಗಳ ಅಧ್ಯಯನವನ್ನು ಈ ರೀತಿ ಕರಿತೀವಿ. ಸರಿಯಾದ ಉತ್ತರ ರೈನಾಲಜಿ ಅಂತೇಳಿ ಕರಿತೀವಿ. ಮೂಗು ಮತ್ತು ಘ್ರಾಣ ಅಂಗಗಳ ಅಧ್ಯಯನವನ್ನು ರೈನಾಲಜಿ. ಕೇಳಿಸಿಕೊಳ್ಳಲು ಹಾನಿ ಉಂಟು ಮಾಡುವ ಶಬ್ದದ ತೀವ್ರತೆ ಎಷ್ಟು? ಸರಿಯಾದ ಉತ್ತರ 120 decibel. Option D is the right answer. ಮಾನವನ ಮೆದುಳಿನ ಯಾವ ಹಾಲೆ ಶ್ರವಣದೊಂದಿಗೆ, ಕಿವಿಯೊಂದಿಗೆ ಅಂದರೆ ಶ್ರವಣ ರಿಲೇಟೆಡ್ ಆಗಿ ಸಂಬಂಧಿಸಿದೆ ಅಂತೇಳಿ. ಸರಿಯಾದ ಉತ್ತರ ತಾತ್ಕಾಲಿಕ ಹಾಲೆ. Option C is the right answer. ಕೆಳಗಿನ ಯಾವ ಅಂಗಗಳಲ್ಲಿ ರಕ್ತನಾಳಗಳನ್ನು ನಾವು ಕಾಣೋದಿಲ್ಲ? ಸರಿಯಾದ ಉತ್ತರ ಆಪ್ಷನ್ ಬಿ ಕಾರ್ನಿಯಾದಲ್ಲಿ ನಾವು ರಕ್ತನಾಳಗಳನ್ನು ಕಾಣೋದಿಲ್ಲ. ಆಹಾರ ಪದಾರ್ಥಗಳಲ್ಲಿ ಅದರಲ್ಲಿರುವಂಥ ಸೂಕ್ಷ್ಮ ಜೀವಿಗಳನ್ನು ಶಾಖದಿಂದ ಕೊಲ್ಲುವಂಥ ಪ್ರಕ್ರಿಯೆಗೆ ಏನಂತೇಳಿ ಕರಿತೀವಿ? ಸರಿಯಾದ ಉತ್ತರ ಪ್ಯಾಶ್ಚರೈಸೇಷನ್ ಅಥವಾ ಪಾಶ್ಚರೀಕರಣ. ಆಹಾರ ಮತ್ತು ಕೃಷಿಯ ಮುಖ್ಯ ಕಚೇರಿ ಇರುವಂಥ ನಗರ ಯಾವುದು? ಸರಿಯಾದ ಉತ್ತರ Rome. Food and Agriculture Organisation ಇದೆಯಲ್ಲ, ಇದು ರೋಮ್ ಪಟ್ಟಣದಲ್ಲಿ ಇದೆ. ಕೆಫಿನ್, ಟ್ಯಾನಿನ್ ಮತ್ತು ನಿಕೋಟಿನ್ ಈ ಮುಂತಾದ ಮಾದಕ ಔಷಧಗಳು ಏನಾಗಿವೆ ಅಂತೇಳಿ. ಸರಿಯಾದ ಉತ್ತರ ಇವು ಆಲ್ಕಲಾಯ್ಡ್ಗಳಾಗಿವೆ. Option C is the right answer. Eco mark ಎಂಬುದನ್ನೇ ಭಾರತದ ಉತ್ಪನ್ನಗಳಿಗೆ ನೀಡಲಾಗುತ್ತೆ. ಇವು ಏನನ್ನ ಸೂಚಿಸುತ್ತೆ? ಇಕೋಮಾರ್ಕ್ ಅಥವಾ ಎಕೋಮಾರ್ಕ್ ಏನನ್ನು ಸೂಚಿಸುತ್ತೆ ಕೇಳಿದ್ರೆ ಭಾರತದ ಪರಿಸರ ಮಿತ್ರತ್ವವನ್ನು ಸೂಚಿಸುತ್ತೆ. ಸಂಗ್ರಹಿತ ಧಾನ್ಯಗಳಲ್ಲಿ ಕ್ರಿಮಿಗಳು ಬೆಳೆಯಲು ಕಾರಣ ಏನು? ಸಂಗ್ರಹಿಸಿಟ್ಟಿರುವಂಥ ಧಾನ್ಯಗಳಲ್ಲಿ ಕ್ರಿಮಿಗಳು ಯಾಕೆ ಬೆಳೀತವೆ ಅಂತ ಕೇಳಿದ್ರೆ ಸರಿಯಾದ ಉತ್ತರ ಧಾನ್ಯಗಳ ಅದರಲ್ಲಿರುವಂಥ ತೇವಾಂಶ. Option A is the right answer. ಭಾರತೀಯ ಆಹಾರ ನಿಗಮವನ್ನು ಪ್ರಾರಂಭಿಸಿದ ವರ್ಷ ಯಾವುದು? ಸರಿಯಾದ ಉತ್ತರ 1965. Option B is the right answer. ಕೆಳಗಿನ ಯಾವ ದೇಶವು ಹಾಲಿನ ಉತ್ಪನ್ನಗಳಿಗೆ ಪ್ರಸಿದ್ಧವಾಗಿವೆ? ಸರಿಯಾದ ಉತ್ತರ ಡೆನ್ಮಾರ್ಕ್. ಡೆನ್ಮಾರ್ಕ್ ಇದೆಯಲ್ಲ, ಇದು ಹಾಲಿನ ಉತ್ಪನ್ನಗಳಿಗೆ ಪ್ರಸಿದ್ಧವಾಗಿದೆ. ಶೈತ್ಯಾಗಾರದಲ್ಲಿ ಸಂಗ್ರಹಿಸಿಟ್ಟ ಹಣ್ಣುಗಳು ಹೆಚ್ಚು ಕಾಲದವರೆಗೆ ಬಾಳಿಕೆ ಬರ್ತವಲ್ಲ, ಇದಕ್ಕೆ ಕಾರಣ ಏನು? ಸರಿಯಾದ ಉತ್ತರ ಶೈತ್ಯಾಗಾರದಲ್ಲಿ ಆರ್ದ್ರತೆ ಹೆಚ್ಚಳವಾಗಿರೋದ್ರಿಂದ ಶೈತ್ಯಾಗಾರದಲ್ಲಿ ಸಂಗ್ರಹಿಸಿಟ್ಟ ಹಣ್ಣುಗಳು ಹೆಚ್ಚು ಕಾಲದವರೆಗೆ ಬಾಳಿಕೆ ಬರ್ತವೆ. ಭಾರತದಲ್ಲಿ ಆಪರೇಷನ್ ಫ್ಲಡ್ ಎಂಬುದು ಈ ಕೆಳಗಿನ ಯಾವುದಕ್ಕೆ ಸಂಬಂಧಪಟ್ಟಿದೆ? ಸರಿಯಾದ ಉತ್ತರ ಹಾಲು ಉತ್ಪಾದನೆಗೆ ಸಂಬಂಧಪಟ್ಟಿದೆ. Option C is the right answer. ಕೆಳಗಿನವುಗಳಲ್ಲಿ ಯಾವುದು ಮುಂಗಾರು ಬೆಳೆ ಅಲ್ಲ? So the right answer is ಮುಂಗಾರು ಬೆಳೆ ಯಾವುದು ಅಲ್ಲ ಕೇಳಿದ್ರೆ ಗೋಧಿ. ಗೋಧಿ ಆ್ಯಕ್ಚುಲಿ ಇದೊಂದು ರಬಿ ಬೆಳೆ.
ಕೆಳಗಿನ ಯಾವ ಪ್ರಕ್ರಿಯೆಯಲ್ಲಿ ಬ್ಯಾಕ್ಟೀರಿಯಾ ಚಟುವಟಿಕೆ ಇಲ್ಲ ಅಂತೇಳಿ ಕೇಳಿದ್ದಾರೆ. So the right answer is cheese ಹಣ್ಣಾಗೋದ್ರಲ್ಲಿ bacteria ಚಟುವಟಿಕೆ ಇರೋದಿಲ್ಲ. ಒಣಗಿದ ಹಾಲು, ಒಣಗಿದ ಮಾಂಸವು ಈ ಸಂರಕ್ಷಣೆಯ ಒಂದು ಉದಾಹರಣೆಯಾಗಿದೆ. So the right answer is ನಿರ್ಜಲೀಕರಣ. ನೀರನ್ನು ತೆಗೆಯುವಿಕೆಯ ನಿರ್ಜಲೀಕರಣಕ್ಕೆ ಉದಾಹರಣೆಯಾಗಿದೆ ಒಣಗಿದ ಹಾಲು ಮತ್ತು ಒಣಗಿದ ಮಾಂಸ. ಹಣ್ಣಿನ ರಸ ಕೆಡದಂತೆ ಬಳಸುವಂತಹ ರಾಸಾಯನಿಕ ಯಾವುದು? So the right answer is ಹಣ್ಣಿನ ರಸ ಕೆಡದ ಹಾಗೆ ಪೊಟ್ಯಾಷಿಯಂ ಮೆಟಾಬೈಸಲ್ಫೇಟ್ ಅನ್ನು ಬಳಸ್ತೀವಿ. Option C is the right answer. Red data book ಇದೆಯಲ್ಲ, ಕೆಳಗಿನ ಯಾವುದಕ್ಕೆ ಸಂಬಂಧಪಟ್ಟಿದೆ? So the right answer is ಅಳುವಿನ ಅಂಚಿನಲ್ಲಿರುವಂತಹ ಸಸ್ಯಗಳು, ಪ್ರಾಣಿಗಳು, ಶಿಲೀಂಧ್ರಗಳು ಮತ್ತು ಸಂಧಿಪದಿಗಳಿಗೆ ರಿಲೇಟೆಡ್ ಆಗಿದೆ, ಇದು ಸಂಬಂಧಪಟ್ಟಿದೆ ರೆಡ್ ಡಾಟಾ ಬುಕ್. ಒಂದು ಪರಿಸರ ವ್ಯವಸ್ಥೆಯಲ್ಲಿ ಸದಾ ಪೋಷಕಾಂಶಗಳು ಯಾವ ರೀತಿಯಲ್ಲಿ ಸಂಚಲನವಾಗ್ತವೆ? ಸರಿಯಾದ ಉತ್ತರ ಇವು ಚಕ್ರೀಯ ರೀತಿಯಲ್ಲಿ ಸಂಚಲನ ಆಗ್ತಿರ್ತವೆ. Option A is the right answer. ತ್ಯಾಜ್ಯದಿಂದ ಇಂಧನ ತಯಾರಿಕೆಯಲ್ಲಿ ಉಪಯೋಗಿಸುವಂತಹ ತಂತ್ರಜ್ಞಾನ ಯಾವುದು? ಸರಿಯಾದ ಉತ್ತರ biomethanation. Option D is the right answer. ಸಂಕುಚಿತ ಸಹಜ ಅನಿಲ ಯಾವುದು? ಸರಿಯಾದ ಉತ್ತರ ಮೀಥೇನ್ ಇದೆಯಲ್ಲ, ಇದು ಸಂಕುಚಿತ ಸಹಜ ಅನಿಲವಾಗಿದೆ. Option B is the right answer. ಜೈವಿಕ ಅನಿಲದಲ್ಲಿ ಶೇಕಡ ಎಷ್ಟು ಪ್ರಮಾಣದಲ್ಲಿ ಮೀಥೇನ್ ಇರುತ್ತೆ? ಸರಿಯಾದ ಉತ್ತರ ಶೇಕಡ 50ರಿಂದ 70ರಷ್ಟು, 50 to 70% of methane ಜೈವಿಕ ಅನಿಲದಲ್ಲಿ ಇರುತ್ತೆ. ಈ ಕೆಳಗಿನವುಗಳಲ್ಲಿ ಯಾವುದು ಹಸಿರು ಮನೆ ಅನಿಲ ಅಲ್ಲ? ಸರಿಯಾದ ಉತ್ತರ ಸಲ್ಫರ್ ಡೈಆಕ್ಸೈಡ್ ಇದೆಯಲ್ಲ ಅಥವಾ ಸಲ್ಫರ್, ಇದು ಹಸಿರು ಮನೆ ಅನಿಲ ಅಲ್ಲ. ಸಾಮಾನ್ಯವಾಗಿ ಮುನ್ಸಿಪಲ್ ಸರಬರಾಜಿನ ನೀರಿನ ಸಂಸ್ಕರಣೆಯಲ್ಲಿ ಯಾವ ರಾಸಾಯನಿಕವನ್ನು ಬಳಸ್ತಾರೆ? ಸರಿಯಾದ ಉತ್ತರ ಕ್ಲೋರಿನ್ ಅನಿಲ. Option C is the right answer. Ozone ಈ ಕೆಳಕಂಡ ವಸ್ತುವಿನ ಒಂದು ತೂಕವಾಗಿದೆ. ಸರಿಯಾದ ಉತ್ತರ ಇದು ಆಮ್ಲಜನಕದ ಒಂದು ತೂಕ. ಆಮ್ಲಜನಕದ ಮೂರು ಅಣುಗಳು ಸೇರಿ, ಮೂರು ಪರಮಾಣುಗಳು ಸೇರಿ ಓಜೋನ್ ಒಂದು ಅಣು ಆಗುತ್ತೆ. O3 ಅಂತಲೂ ಕೂಡ ಕರಿತೀವಿ. ಜೈವಿಕ ವಿಘಟನೆಗೆ ಒಳಗಾಗದ ಮಾಲಿನ್ಯಕಾರಕ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಆರ್ಸೆನಿಕ್. ವಾತಾವರಣದಲ್ಲಿ ಅಧಿಕವಾಗಿ ದೊರೆಯುವಂತಹ ಅನಿಲ ಯಾವುದು? ಸರಿಯಾದ ಉತ್ತರ nitrogen. Option B is the right answer. ಭಾರತೀಯ ವನ್ಯಜೀವಿಗಳಿಗೆ ಸಂಬಂಧಿಸಿದಂತೆ ಫ್ಲೈಯಿಂಗ್ ಫಾಕ್ಸ್ ಅಂತೇಳಿ ಯಾವುದನ್ನು ಕರಿತೀವಿ? ಸರಿಯಾದ ಉತ್ತರ ಬಾವಲಿ. Option A is the right answer. ಕೊನೆಯ ಪ್ರಶ್ನೆ ಇರ್ತಿದೆ, ಕಾರ್ಬನ್ ಕ್ರೆಡಿಟ್ನ ಕಲ್ಪನೆ ಕೆಳಗಿನ ಯಾವುದರ ಮೂಲದಿಂದ ಬಂದಿದೆ? ಯಾವ ಒಂದು ಸಮ್ಮೇಳನದ ನಂತರ ಕಾರ್ಬನ್ ಕ್ರೆಡಿಟ್ ಕಲ್ಪನೆ ಬಂದಿರುವಂಥದ್ದು? ಆಪ್ಷನ್ಸ್ ಈ ರೀತಿ ಇದೆ: ರಿಯೋ ಡಿ ಜನೈರೋ ಭೂ ಸಮ್ಮೇಳನ, ಕ್ಯೋಟೋ ಪ್ರೋಟೋಕಾಲ್, ಮಾಂಟ್ರಿಯಲ್ ಪ್ರೋಟೋಕಾಲ್ ಮತ್ತು G8 ಸಮ್ಮೇಳನ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.